ಕ್ಷಣಗಳಲ್ಲಿ ಪ್ರಜ್ವಲ್ ಶಿಕ್ಷೆ ಪ್ರಮಾಣ ಪ್ರಕಟ ಆಗಲಿದೆ. ಕೋರ್ಟ್ನಲ್ಲಿ ಇದೀಗ ವಕೀಲರುಗಳು ಕಿಕ್ಕಿರಿದು ಸೇರಿದ್ದಾರೆ. ಚೇಂಬರ್ನಲ್ಲಿ ಆದೇಶವನ್ನ ಬರೆಸ್ತಾ ಇದ್ದಾರೆ ಜಡ್ಜ್ ಅನ್ನೋದ್ರ ಅಪ್ಡೇಟ್ ಸಿಗ್ತಾ ಇದೆ. ಎರಡೂ ಬದಿಯ ವಕೀಲರ ಮುಂದೆ ಆದೇಶವನ್ನ ಬರೆಸ್ತಾ ಇದ್ದಾರೆ ಜಡ್ಜ್. ಆದೇಶ ಬರೆಸಿದ ನಂತರ ಓಪನ್ ಕೋರ್ಟ್ನಲ್ಲಿ ಪ್ರಕಟ ಮಾಡಲಾಗತ್ತೆ. ಚೇಂಬರ್ನಲ್ಲಿ ಆದೇಶವನ್ನ ಬರೆಸ್ತಾ ಇದ್ದಾರೆ ಜಡ್ಜ್. ಇನ್ನೇನ್ ಕೆಲವೇ ಕ್ಷಣ ಹಾಗಿದ್ರೆ ಎರಡು ಬದಿಯ ವಕೀಲರ ಮುಂದೆ ಆದೇಶವನ್ನ ಬರೆಸ್ತಾ ಇದ್ದಾರೆ ಜಡ್ಜ್. ಆದೇಶ ಬರೆಸಿದ ನಂತರ ಓಪನ್ ಕೋರ್ಟ್ನಲ್ಲಿ ಪ್ರಕಟ ಮಾಡಲಾಗತ್ತೆ. ಏನ್ ಆದೇಶ ಬರೆಸ್ತಾ ಇರ್ಬೋದು, ಶಿಕ್ಷೆಯ ಪ್ರಮಾಣ ಹೇಗಿರ್ಬೋದು, ಸಹಜವಾಗಿಯೇ ಪ್ರಶ್ನೆ. ಮತ್ತು ಪ್ರಜ್ವಲ್ಗೂನು ಢವ ಢವ. ಪ್ರಜ್ವಲ್ನ ಅನುಯಾಯಿಗಳು ಇನ್ನೂ ಇದ್ದಾರೆ, ಪ್ರಜ್ವಲ್ನ ಹಿಂಬಾಲಕರು ಇನ್ನೂ ಇದ್ದಾರೆ, ಅಭಿಮಾನಿಗಳು ಅಂತ ಕರೆಸ್ಕೊಳ್ಳೋರು ಇನ್ನೂ ಇದ್ದಾರೆ. ಸೊ ಅವರಿಗೆ ಯಾವ ರೀತಿಯಾದಂಥ ಟೆನ್ಷನ್ ಶುರುವಾಗಿದೆ? ಯಾಕಂದ್ರೆ ಇಡೀ ರಾಜಕೀಯ ಭವಿಷ್ಯವೇ ಈ ಆದೇಶದ ಮೇಲೆ ನಿಂತಿದೆ. ಅಕಸ್ಮಾತ್ ಶಿಕ್ಷೆಯ ಪ್ರಮಾಣ ಪ್ರಬಲವಾಗಿತ್ತು, ಗರಿಷ್ಠವಾಗಿತ್ತು ಅಂತಂದ್ರೆ ರಾಜಕೀಯ ಭವಿಷ್ಯ ಅಲ್ಲೋಲ ಕಲ್ಲೋಲ ಬೂಡ ಮೇಲಾಗ್ಬಿಡತ್ತೆ. ಹಾಕಿಕೊಂಡ ಲೆಕ್ಕಾಚಾರ ಎಲ್ಲ ಆಲ್ರೆಡಿ ತಲೆ ಕೆಳಗಾಗಿದೆ. ಶಿಕ್ಷೆಯ ಪ್ರಮಾಣ ಅಧಿಕವಾಗಿತ್ತು ಅಂತ ಹೇಳಿದ್ರೆ ಪ್ರಜ್ವಲ್ನ ರಾಜಕೀಯ ಭವಿಷ್ಯವೇ ಇಲ್ಲಿ ತಲೆ ಕೆಳಗಾಗ್ಬಿಡತ್ತೆ. ಹಾಗಾಗಿ ಎಲ್ಲರಿಗೂ ಯಾವ ರೀತಿಯ ಯಾವ ಸ್ವರೂಪದ ಆದೇಶ ಬರುತ್ತೆ ಅನ್ನೋದೊಂದು ಪ್ರಶ್ನೆ ಇದೆ. ಜೀವಾವಧಿ ಅಂತ ಹೇಳಿದ್ರೆ ಅದು ಮತ್ತಷ್ಟು ಆಘಾತ. ಹತ್ತು ವರ್ಷ ಅಂತ ಹೇಳಿದ್ರೂ ಆತಂಕ, ರಾಜಕೀಯ ಭವಿಷ್ಯವೇ ನೀರ್ಪಾಲಾಗ್ಬಿಡತ್ತೆ. ಆತನೇ ಹೇಳಿಕೊಂಡ ಹಾಗೆ ಚಿಕ್ಕ ವಯಸ್ಸಿನಲ್ಲೇ ಹೆಸರು ಮಾಡಿಬಿಟ್ಟೆ, ಚಿಕ್ಕ ವಯಸ್ಸಿನಲ್ಲೇ ಬೆಳೆದು ಬಿಟ್ಟೆ, ನನಗೆ ಅದೇ ಪ್ರಾಬ್ಲಮ್ಮು ಅಂತ ಹೇಳ್ಕೊಂಡ ಹಾಗೇನೆ ಅತಿ ಚಿಕ್ಕ ವಯಸ್ಸಿನಲ್ಲೇ ಮೂಲೆ ಗುಂಪು ಸೇರಿದ ಸಂಸದ ಅನ್ನೋ ಪರಿಸ್ಥಿತಿಗೂ ಬಂದ್ಬಿಡುತ್ತೆ, ಮಾಜಿ ಸಂಸದ ಅನ್ನೋ ಪರಿಸ್ಥಿತಿಗೂ ಬಂದ್ಬಿಡುತ್ತೆ. ಹಾಗಾಗಿ ಚೇಂಬರ್ನಲ್ಲಿ ಆದೇಶವನ್ನು ಬರೆಸ್ತಾ ಇದ್ದಾರೆ ಜಡ್ಜು. ಎರಡೂ ಬದಿಯ ವಕೀಲರ ಮುಂದೆ ಆದೇಶವನ್ನು ಬರೆಸಲಾಗ್ತಾ ಇದೆ. ಆದೇಶ ಬರೆಸಿದ ನಂತರ ಮುಗಿತಾ ಇದ್ದ ಹಾಗೇನೆ ಓಪನ್ ಕೋರ್ಟ್ನಲ್ಲಿ ಇದನ್ನ ಪ್ರಕಟ ಮಾಡ್ತಾರೆ ಶಿಕ್ಷೆಯ ಪ್ರಮಾಣ. ಎರಡೂ ಬದಿಯ ವಾದವನ್ನು ಆಲಿಸಲಾಗಿತ್ತು ಜಡ್ಜ್. ಎರಡೂ ಕಡೆಯಿಂದಲೂ ವಾದವನ್ನ ಪ್ರಬಲವಾಗಿ ಮಾಡಲಾಗಿತ್ತು. ಯಾಕೆ ಗರಿಷ್ಠ ಪ್ರಮಾಣದ ಶಿಕ್ಷೆ ವಿಧಿಸಬೇಕು ಅಂತ ಒಂದ್ ಕಡೆಯಲ್ಲಿ ಎಸ್ ಪಿ ಪಿ, ಗರಿಷ್ಠ ಬೇಡ ಕನಿಷ್ಠ ವಿಧಿಸಿ ಅಂತ ಪ್ರಜ್ವಲ್ ಪರವಾಗಿ ಒಂದು ಕಡೆಯಲ್ಲಿ, ಎರಡೂ ಕಡೆಯ ವಾದ ಪ್ರತಿವಾದವನ್ನ ಆಲಿಸಿ ಆಗಿದೆ. ಇವತ್ತು ಶಿಕ್ಷೆಯ ಪ್ರಮಾಣ ಎಷ್ಟಿರುತ್ತೆ ಅನ್ನೋದ್ರ ಮೇಲೆ ಆತನ ರಾಜಕೀಯ ಭವಿಷ್ಯ ನಿಂತ್ಕೊಂಡಿದೆ. ಯಾವ ಥರ ಶಿಕ್ಷೆ ಪ್ರಕಟ ಆಗಬಹುದು ಅನ್ನೋದು ಪ್ರಶ್ನೆ. ಇದು ಕೇವಲ ಒಂದು ಪ್ರಕರಣಕ್ಕೆ ಮಾತ್ರ ಸೀಮಿತವಾಗಿರುವ ಶಿಕ್ಷೆ, ಇನ್ನೂ ಮೂರು ಪ್ರಕರಣಗಳಿಗಿದೆ.
ಇದು ಒಂದು ಪ್ರಕರಣದ ಜಡ್ಜ್ಮೆಂಟ್ ಬಂದಿರೋದಷ್ಟೇನೆ, ದೋಷಿ ಅಂತ. ಈಗ ಶಿಕ್ಷೆ ಪ್ರಕಟ ಆಗತ್ತೆ. ಇನ್ನೂ ಇದೆ, ಆ ಪ್ರಕರಣಗಳ ಬಗ್ಗೆನೂ ತನಿಖೆ ಮಾಡ್ಬೇಕಾಗತ್ತೆ. ಆ ಪ್ರಕರಣದಲ್ಲೂ ದೋಷಿ ಅಂತ ಸಾಬೀತಾಯ್ತು ಅಂತಂದ್ರೆ ಮತ್ತೆ ಅದಕ್ಕೆ ಶಿಕ್ಷೆಯ ಪ್ರಮಾಣ. ಮತ್ತೆ ಇಲ್ಲೊಂದು ಐದು ವರ್ಷ, ಅಲ್ಲೊಂದು ಐದು ವರ್ಷ, ಇನ್ನೊಂದು ಕೇಸಲ್ಲಿ ಐದು ವರ್ಷ, ಮತ್ತೊಂದು ಕೇಸಲ್ಲಿ ಐದು ವರ್ಷ ಅಂದ್ರೆ ಇಪ್ಪತ್ತು ವರ್ಷ ಲಾಕು. ಮೊದಲ ಕೇಸ್ ಇದು, ಇತ್ಯರ್ಥ ಆಗ್ತಾ ಇರೋ ಮೊದಲ ಕೇಸ್. ಈ ಕೇಸ್ನಲ್ಲಿ ಏನ್ ತೀರ್ಪು ಪ್ರಕಟ ಆಗತ್ತೆ, ಇದು ಸಹಜವಾಗಿಯೇ ಪ್ರಶ್ನೆ ಇದೆ. ಈಗಾಗಲೇ ಜಡ್ಜ್ ಆಗಮಿಸಿದ್ದಾರೆ, ಚೇಂಬರ್ನಲ್ಲಿ ಬರೆಸ್ತಾ ಇದ್ದಾರೆ ಆದೇಶವನ್ನ. ಆದೇಶ ಬರೆಸಿ ಮುಗಿತಾ ಇದ್ದ ಹಾಗೇನೆ ಇದನ್ನ ಪ್ರಕಟಣೆ ಮಾಡ್ಲಾಗತ್ತೆ. ಇದಾದ ನಂತರ ಈತನ ಕಥೆಗೇನು? ಏನಾದ್ರು ಕಾನೂನು ಹೋರಾಟ ಮಾಡೋದಕ್ಕೆ ಆಪ್ಷನ್ಸ್ ಇದೆಯಾ? ಹೇಗ ಹೋರಾಟ ಮಾಡಬಹುದು? ಈತನನ್ನ, ಈತನ ಫ್ಯಾಮಿಲಿಯನ್ನ ಇದು ಮತ್ತಷ್ಟು ಕುಗ್ಗಿಸುತ್ತೆ. ಯಾಕಂದ್ರೆ ಒಂದು ಕಾಲದಲ್ಲಿ ಅಧಿಕಾರದಲ್ಲಿ ಇದ್ದು ಮೆರೆದಿದ್ದು, ಸಡನ್ ಆಗಿ ಈಗ ಒಂದು ವರ್ಷದ ನಂತರವೂ ಕೂಡ ಜೈಲಲ್ಲೇ ಇರೋ ಪರಿಸ್ಥಿತಿ. ಈಗೇನಾದ್ರೂ ಶಿಕ್ಷೆ ಪ್ರಮಾಣ ಪ್ರಕಟ ಆಯಿತು ಅಂತಂದ್ರೆ ಇನ್ನು ಅದು ಎಷ್ಟು ವರ್ಷವೋ ಗೊತ್ತಿಲ್ಲ. ಹಾಗಾಗಿ ಈತ ಈಗ ಯಾವ ಥರದ ಶಿಕ್ಷೆಗೆ ಒಳಗಾಗ್ತಾನೆ ಅನ್ನೋದ್ರ ಮೇಲೆ ಈತನ ಪ್ರತಿ ಒಂದು ಭವಿಷ್ಯವೂ ನಿಂತಿದೆ. ಅದು ವೈಯಕ್ತಿಕ ವೈಯಕ್ತಿಕವು, ರಾಜಕೀಯವು ಎಲ್ಲವೂ ಸೇರಿಯೇ. ಯಾಕೆಂದ್ರೆ ಈತನಿಗಿನ್ನೂ ಚಿಕ್ಕ ವಯಸ್ಸು. ಈಗಲೇ ಶಿಕ್ಷೆ ಪ್ರಕಟ ಆಯಿತು ಅಂತಂದ್ರೆ ಈತನ ಫ್ಯೂಚರ್ ಬಹಳ ಕಷ್ಟ. ಅದರಲ್ಲೂ ಜೀವಾವಧಿ ಹತ್ತು ವರ್ಷ ಅಂತ ಏನಾದರೂ ವಿಧಿಸಲಾಯಿತು ಅಂತ ಅಂದ್ರೆ ಅಲ್ಲಿಗೆ ಒಂದು ಫುಲ್ ಸ್ಟಾಪ್ ಇಡೋ ಪರಿಸ್ಥಿತಿ ಬಂದ್ಬಿಡುತ್ತೆ ರಾಜಕೀಯವಾಗಿ. ಅದಾದ ನಂತರ ಆರು ವರ್ಷ ಯಾವುದೇ ಚುನಾವಣೆಯಲ್ಲಿ ಈತ ಸ್ಪರ್ಧೆ ಮಾಡೋ ಹಾಗಿಲ್ಲ. ಹಾಗಾಗಿ ಜೀವನ ಪರ್ಯಂತ ಕೊರಗಬೇಕಾದ, ನೆನಪಿಸಿಕೊಳ್ಳಬೇಕಾದ, ಅನುಭವಿಸಬೇಕಾದ ಶಿಕ್ಷೆ ಪ್ರಕಟ ಆಯಿತು ಅಂತಂದ್ರೆ ತೀರಾ ಕಷ್ಟ ಕಷ್ಟ. ಕಡಿಮೆ ಶಿಕ್ಷೆ ವಿಧಿಸಿದಾಗ ಸುಪ್ರೀಂ ಕೋರ್ಟ್ ಶಿಕ್ಷೆಯನ್ನ ಹೆಚ್ಚಿಸಿದೆ ಅನ್ನೋದನ್ನು ಬೇರೆ ಹೇಳ್ತಾ ಇದ್ದಾರೆ S P P. Supreme court ಶಿಕ್ಷೆ ಹೆಚ್ಚಿಸಿದಂತ ಉದಾಹರಣೆಗಳಿಗಿದೆ, ಕಡಿಮೆ ವಿಧಿಸಬೇಡಿ ಇಲ್ಲಿ. ಗರಿಷ್ಠ ಜೀವನ ಪರ್ಯಂತ ಸೆರೆವಾಸವನ್ನ ವಿಧಿಸಬೇಕು ಈತನಿಗೆ. ನೋಡಿ, ಇದು ಕೇವಲ ಒಂದು ಪ್ರಕರಣದ ಮಾತ್ರ, ಇನ್ನೂ ಈತನ ಮೇಲೆ ಪ್ರಕರಣಗಳಿಗಿದೆ. ಇದು ಮನೆಗೆಲಸದ ಆಕೆಯನ್ನ ರೇಪ್ ಮಾಡಿದಂಥ ಪ್ರಕರಣ. ಇನ್ನೂ ಈತನ ಮೇಲೆ ಸಾಕಷ್ಟು ಕೇಸಸ್ಗಳು ಇದೆ. ನೋಡಿ, ಇನ್ನೊಂದು ಕಡೆಯಲ್ಲಿ ಪ್ರಜ್ವಲ್ ಪರ ವಕೀಲರು ವಾದ ಮಂಡಿಸ್ತಾ ಇರೋದು. ಇದು ವಾದ ಎಲ್ಲ ಮಂಡಿಸಿ ಮುಗ್ಧ ಆಗಿದೆ, ಶಿಕ್ಷೆ ಪ್ರಕಟ ಒಂದು ಆಗ್ಬೇಕಾಗಿದೆ, ಅದ್ರ ಶಿಕ್ಷೆ ಪ್ರಕಟ ಮಾಡಿಸ್ತಾ ಇದ್ದಾರೆ. ಆದ್ರೆ ಏನ್ ವಾದ ಮಂಡಿಸಿದ್ರು ಅಂತ ನೋಡೋದಾದ್ರೆ, prajwal revanna ವಯಸ್ಸು ಕೇವಲ ಮೂವತ್ನಾಲ್ಕು ವರ್ಷ, ಸಂತ್ರಸ್ತೆ ಸಮಾಜದಿಂದ ತಿರಸ್ಕೃತಗೊಂಡಿಲ್ಲ ಅಂದ್ರೆ ಆಕೆ ಆರಾಮಾಗಿ ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದಾಳೆ.
ತನ್ನ ಸಂಸಾರದೊಂದಿಗೆ ಎಂದಿನಂತೆ ಜೀವನ ಸಾಗಿಸ್ತಾ ಇದ್ದಾರೆ ಅನ್ನೋದು ಪ್ರಜ್ವಲ್ ಪರ ವಕೀಲರ ವಾದ ಇದು. ಆಕೆಗೆ ವಿವಾಹವಾಗಿ ಮಕ್ಕಳಾಗಿದೆ, ಜೀವನ ನಡೀತಾ ಇದೆ, ಅಂದ್ರೆ ಆಕೆ ಜೀವನ ಆರಾಮಾಗಿ ನಡೀತಾ ಇದೆ ಅಂತ. ಆದ್ರೆ ಪ್ರಜ್ವಲ್ ಜೀವನ, ಹೆಸರು ಎಲ್ಲಾನು ಹಾಳಾಗ್ಬಿಟ್ಟಿದೆ. ಪ್ರಜ್ವಲ್ ಯುವಕನಾಗಿದ್ದು ಆತನ ಭವಿಷ್ಯವನ್ನ ಗಮನದಲ್ಲಿಡಬೇಕು. ಚಿಕ್ಕ ವಯಸ್ಸು ಬೇರೆ, ಯುವಕ ಬೇರೆ, ಆತನ ಭವಿಷ್ಯ ಗಮನದಲ್ಲಿಡಬೇಕು. ಈಗಾಗಲೇ ಮಾಧ್ಯಮಗಳಲ್ಲಿ ಆತನ ತೇಜೋವಧೆ ಆಗಿದೆ ಅನ್ನೋದನ್ನು ಹೇಳ್ತಾ ಇರೋದು ಪ್ರಜ್ವಲ್ ಪರ ವಕೀಲರು. ಬಂಧನವಾದ ದಿನದಿಂದಲೂ ಜೈಲಿನಲ್ಲೇ ಇದ್ದಾನೆ. ವಯಸ್ಸಾದ ತಂದೆ ತಾಯಿ ಇದ್ದಾರೆ. ಇವರ ತಾತ ಮಾಜಿ ಪ್ರಧಾನಿಯಾಗಿದ್ದಾರೆ. ಚುನಾವಣೆ ಗೆಲ್ಲುವ ವೇಳೆಯೇ ಇಂತಹ ವಿಡಿಯೋವನ್ನ ಮಾಡಲಾಗಿದೆ. ಸಂತ್ರಸ್ತೆಯ ಸಾಮಾನ್ಯ ಜೀವನಕ್ಕೆ ಯಾವುದೇ ರೀತಿಯಾದಂಥ ತೊಂದರೆ ಅನ್ನೋದು ಆಗಿಲ್ಲ. ಹೀಗಾಗಿ ಕನಿಷ್ಠ ಶಿಕ್ಷೆಯನ್ನು ನೀಡಬೇಕು ಅಂತ ಮನವಿ ಮಾಡಲಾಗಿದೆ. ಇದು ಪ್ರಜ್ವಲ್ ಪರ ನಳಿನಾ ಮಾಯಗೌಡ ವಾದ ಮಂಡಿಸಿರೋದು. ಪ್ರಜ್ವಲ್ ವಿರುದ್ಧ ರಾಜಕೀಯ ಪ್ರೇರಿತ ಕ್ರಮವಾಗಿದೆ. ಇಷ್ಟು ದಿನ ಒಳ್ಳೆಯ ಹೆಸರು ಇತ್ತು, ಅದೇನಾಗಬೇಕು ಈಗ? ಗರಿಷ್ಠ ಜೀವನ ಪರ್ಯಂತ ಸೆರೆವಾಸವನ್ನು ಒದಗಿಸಬೇಕು ಅಂತ ಎಸ್ ಪಿ ಪಿ ವಾದ ಮಾಡ್ತಾ ಇದ್ದಾರೆ. ಅವ್ರಿಗೆ ಕೌಂಟರ್ ಕೊಟ್ಟು ಇವರು ವಾದ ಮಾಡ್ತಿದ್ದಾರೆ. ಅಧಿಕಾರಯುತ ಸ್ಥಿತಿಯಲ್ಲಿ ಅತ್ಯಾಚಾರ ಅಪರಾಧ ಸಾಬೀತಾಗಿದೆ. ವಿಡಿಯೋ ನೋಡಿದ್ರೆ ಕೃತ್ಯದ ತೀವ್ರತೆ ಸ್ಪಷ್ಟವಾಗಿದೆ. ಅತ್ಯಾಚಾರ ಕೇವಲ ದೇಹದ ಮೇಲಲ್ಲ, ಮನಸ್ಸಿನ ಮೇಲೂ ಆಗಿದೆ. ವಿಡಿಯೋ ನೋಡಿದ ಬಳಿಕ ಆಕೆ ಆತ್ಮಹತ್ಯೆಗೂ ಕೂಡ ನಿರ್ಧರಿಸಿದ್ಲು. ಅತ್ಯಾಚಾರ ಮಾಡಿರುವ ರೀತಿ ಆತನ ವಕ್ರ ಮನಸ್ಥಿತಿಯನ್ನು ತೋರುತ್ತೆ ಅನ್ನೋದನ್ನು ವಾದ ಮಂಡಿಸಿರೋದು. ಇದೆಲ್ಲ ವಾದ ಮುಗ್ದು ಹೋಗಿದೆ ಇದು. ಈಗ ಜಡ್ಜ್ ಆಗಮಿಸಿದ್ದಾರೆ. ಶಿಕ್ಷೆಯ ಪ್ರಕಟಣೆ ಮಾಡೋದೊಂದು ಬಾಕಿ ಇದೆ. ಈಗ ಬರೆಸ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಎರಡೂ ಕಡೆಯ ಜಡ್ಜ್ ಮುಂದೆ ಬರೆಸಲಾಗ್ತಾ ಇದೆ. ಶಿಕ್ಷೆಯ ಪ್ರಮಾಣ ಹಾಗಿದ್ರೆ ಎಷ್ಟಿರುತ್ತೆ? ಪ್ರಕಟಣೆ ಮಾಡಿದ ನಂತರ ಗೊತ್ತಾಗಲಿದೆ ಪ್ರಜ್ವಲ್ನ ಭವಿಷ್ಯ. ಜೀವನ ಪರ್ಯಂತ ಜೈಲಿನಲ್ಲೇ ಇರಬೇಕಾದಂಥ ಪರಿಸ್ಥಿತಿ ಬರುತ್ತೋ ಅಥವಾ ಕೆಲವು ವರ್ಷಗಳ ಕಾಲ ಏನೂ ಮಾಡ್ದೇನೆ ಎಲೆಕ್ಷನಿಗೂ ನಿಲ್ಲೋದಕ್ಕೆ ಸಾಧ್ಯವಾಗದೆ ಮೂಲೆ ಗುಂಪಾಗೆ ಇರಬೇಕಾದ ಪರಿಸ್ಥಿತಿ ಬರುತ್ತೋ, ಯಾವ ರೀತಿಯ ತೀರ್ಪು ಪ್ರಕಟ ಆಗಬಹುದು ಅನ್ನೋದು ಸದ್ಯಕ್ಕೆ ಇರುವಂಥ ಅತಿ ದೊಡ್ಡ ಕುತೂಹಲ ಆಗಿದೆ. ಈಗಾಗಲೇ ಎಲ್ಲ ವಾದ ಪ್ರತಿವಾದ ಎಲ್ಲವೂ ಮುಗಿದು ಹೋಗಿದೆ. ನಿನ್ನೆಯೇ ಈತ ದೋಷಿ ಅಂತ ಪ್ರಕಟ ಆಗಿದೆ. ಇವತ್ತು ಕೇವಲ ಆತನಿಗೆ ಶಿಕ್ಷೆಯ ಪ್ರಮಾಣವನ್ನು ಪ್ರಕಟಿಸಬೇಕಷ್ಟೇನೆ. ಆ ಶಿಕ್ಷೆಯ ಪ್ರಮಾಣವನ್ನು ಕಡಿಮೆ ಮಾಡಿ ಮತ್ತು ಜಾಸ್ತಿ ಮಾಡಿ ಎರಡೂ ಥರದ ವಾದನೂ ಮುಕ್ತಾಯ ಆಗಿ ಹೋಗಿದೆ. ತೀರ್ಪನ್ನ ಕಾಯ್ದಿರಿಸಲಾಗಿತ್ತು. ಈಗ ಸಮಯ ಕಳೆದಿದೆ, ಸಾಕಷ್ಟು ಸಮಯ ಆಗಿದೆ. ಸೊ ಇದೀಗ ಶಿಕ್ಷೆಯ ಪ್ರಮಾಣವನ್ನ ಬರೆಸಲಾಗ್ತಾ ಇದೆ. ಎರಡು ಕಡೆಯ ವಕೀಲರ ಮುಂದೆಗೆ ಈ ಶಿಕ್ಷೆಯ ಪ್ರಮಾಣವನ್ನ ಬರೆಸಲಾಗ್ತಾ ಇದೆ.
ಈಗ ಇದನ್ನ ಓಪನ್ ಕೋರ್ಟ್ನಲ್ಲಿ ಪ್ರಕಟ ಮಾಡಲಾಗತ್ತೆ. ಎಸ್ ನೋಡಿ, ಪ್ರಜ್ವಲ್ ಪ್ರಕರಣದಲ್ಲಿ ನಾನಾಗ್ಲೇ ಹೇಳ್ತಾ ಇದ್ದೆ, ಈ ಪ್ರಕರಣ ಕೇವಲ ನಮ್ಮ ರಾಜ್ಯಕ್ಕೆ ಮಾತ್ರ ಸೀಮಿತವಾಗಿದ್ದಂಥ ಪ್ರಕರಣ ಅಲ್ಲ, ರಾಷ್ಟ್ರವ್ಯಾಪಿ ಚರ್ಚೆ ಆಗಿದ್ದಂಥ ಪ್ರಕರಣ. ಒಂದು ರಾಜಕೀಯ ಹಿನ್ನೆಲೆ ಇದ್ದಂಥ ಕುಟುಂಬದಿಂದ ಬಂದಂಥ ಅತಿ ಚಿಕ್ಕ ವಯಸ್ಸಿನ ಸಂಸದ ಅಂತ ಹೆಗ್ಗಳಿಕೆಗೆ ಪಾತ್ರವಾಗಿದ್ದಂಥ ವ್ಯಕ್ತಿಯ ಮೇಲೆ ಬಂದಂಥ ಗಂಭೀರವಾದಂಥ ಆರೋಪ. ಮತ್ತು ಒಂದು ಪ್ರಕರಣ ಅಲ್ಲ, ಈತನ ಮೇಲೆ ಸಾರಾಸಗಟಾಗಿ ಸಾಕಷ್ಟು ಪ್ರಕರಣಗಳು ಬಂದ್ಬಿಡ್ತು. ಅದಾದ ನಂತರ ತನಿಖೆ ನಡೆಯುತ್ತೆ, ಜೈಲಿಗೆ ಹೋಗ್ಲಾಗತ್ತೆ, ಒಂದೂವರೆ ವರ್ಷದ ಮೇಲೆ ಆಗತ್ತೆ. ಅದಾದ ನಂತರ ಟ್ರಯಲ್ ರನ್ ಆಗತ್ತೆ. ಈ ಸಂದರ್ಭದಲ್ಲಿ ಸಾಕ್ಷಿಗಳ ಹೇಳಿಕೆ, ಟೆಕ್ನಿಕಲ್ ಎವಿಡೆನ್ಸ್ ಇದೆಲ್ಲವನ್ನ ಕಲೆ ಹಾಕಲಾಗತ್ತೆ. ವಾದ ಪ್ರತಿವಾದ ಎಲ್ಲ ಮುಗಿದ ನಂತರ ದೋಷಿ ಅಂತನೂ ಪ್ರಕಟ ಆಗಿ ಹೋಗಿದೆ. ಈಗ ಆಗಬೇಕಾಗಿರೋದು ಕೇವಲ ಶಿಕ್ಷೆಯ ಪ್ರಮಾಣವನ್ನ ಪ್ರಕಟ ಮಾಡ್ಬೇಕಷ್ಟೇ. ಏನ್ ಆದೇಶ ಬರುತ್ತೆ ಅನ್ನೋದು ಕುತೂಹಲ. ಪ್ರಜ್ವಲ್ಗೆ ಎದೆಯಲ್ಲಿ ಢವ ಢವ. ಯಾಕಂದ್ರೆ ಸಂಸದನಾಗಿ ಅತಿ ಚಿಕ್ಕ ವಯಸ್ಸಿನಲ್ಲಿ ಅಧಿಕಾರಕ್ಕೇರಿದ್ದು, ಅತಿ ಚಿಕ್ಕ ವಯಸ್ಸಿನಲ್ಲಿಯೇ ಉತ್ತಮವಾದಂಥ ಸ್ಥಾನ ಮಾನ ಎಲ್ಲವೂ ದೊರಕಿತ್ತು. ಜೊತೆಗೆ ಒಂದೊಳ್ಳೆ ಕುಟುಂಬದಿಂದ ಬಂದಿದ್ದು ಅನ್ನುವಂಥ ಹೆಮ್ಮೆ ಹೆಗ್ಗಳಿಕೆ ಕೂಡ ಈತನ ಹೆಗಲಿಗೆ ಇತ್ತು. ಆದರೆ ಎಲ್ಲವೂ ಕೂಡ ಪೆನ್ಡ್ರೈವಲ್ಲಿ ಹೊರಗೆ ಬಂದಿದ್ರಿಂದ ನೀರಲ್ಲಿ ಹೋಮ ಆಗ್ಬಿಡ್ತು ಆ ವೈಯಕ್ತಿಕ ವರ್ಚಸ್ಸು. ಇದೀಗ ನ್ಯಾಯಾಧೀಶರ ಮುಂದೆ ಗಳಗಳನೆ ಕಣ್ಣೀರು ಹಾಕಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದು ಒಂದನ್ನು ಹೊರತುಪಡಿಸಿದ್ರೆ ಇನ್ನೇನನ್ನು ಮಾಡೋದಕ್ಕೆ ಸದ್ಯಕ್ಕೆ ಸಾಧ್ಯ ಇಲ್ಲ. ನಾನು ವಿದ್ಯಾವಂತ, ಬುದ್ಧಿವಂತ, ಅಪ್ಪ ಅಮ್ಮನ್ ನೋಡಿದೆ ಆರು ತಿಂಗಳು ಆಗಿದೆ, ಕಷ್ಟ ಆಗಿದೆ, ಇನ್ನೊಂದು ಮತ್ತೊಂದು ಇದೆಲ್ಲವು.